ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಬುಧವಾರ ಮತ್ತು ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಎಲ್ಲರೂ ವಿಡಿಯೋ ಇಷ್ಟ ಆದರೆ ತಪ್ಪದೆ. ಸ್ನೇಹಿತರೆ, ಬುಧವಾರ ಮತ್ತು ಗುರುವಾರದ ಸಂಚಿಕೆಯಲ್ಲಿ ಈ ಕಡೆ ಒಂದು ಕಡೆ ಸೀತಾರಾಮ್ ಮತ್ತು ಸಾ ಸಾಧನಾ ಹಾಗೆ ವಿಶ್ವ ಸ್ಕೂಲ್ ಮಕ್ಕಳಾಗಿದ್ದಾರೆ ಯೂನಿಫಾರಮ್ ಹಾಕ್ಕೊಂಡು. ಒಂದು ಕಡೆ ಶಾಲಿನಿ ಮತ್ತು ಶ್ಯಾಮ್ ಇಬ್ಬರು ಜಡ್ಜ್ ಆಗಿದ್ದಾರೆ, ಮತ್ತು ಸಿಹಿ ಮತ್ತು ಅನಿಕೇತ್ ಇಬ್ಬರು ಟೀಚರ್ ಆಗಿದ್ದಾರೆ. ಅಂದರೆ ಮನೆಯಲ್ಲಿಯೇ ಸ್ಕೂಲ್ನ ಒಂದು ಮಕ್ಕಳ ಆಟವನ್ನು ಆಡ್ತಿದ್ದಾರೆ. ಆದರೆ ಕಾರಣಾಂತರಗಳಿಂದ ಸೀತಾ ಮತ್ತು ಸಿಹಿಯ ಮಧ್ಯೆ ಮುನಿಸು ಬಂದಿದೆ. ಅದೇನಂತ ಅಂದರೆ, ಡ್ರಾಯಿಂಗನ್ನು ಮಾಡಿರ್ತಾಳೆ ಸೀತಾ. ಆಗ ಸಿಹಿ ಟೀಚರ್ ಆಗಿರ್ತಾಳೆ. ಇದು ಯಾರು ಸೀತಾ ಅಂತ ಸಿಹಿ ಕೇಳ್ತಾಳೆ. ಇದು ನನ್ನ ಮಗಳು ಅಂತ ಸೀತಾ ಹೇಳ್ತಾಳೆ. ಆದರೆ ಅಲ್ಲಿ ಸಿಹಿಗೆ ಸೀತಾ ಒಬ್ಬ ಸ್ಟೂಡೆಂಟ್, ಸ್ಟೂಡೆಂಟ್ಗೆ ಮಗು ಹೇಗಿರೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಸಿಹಿಯ ಮನಸ್ಥಿತಿ. ಆದರೆ ಸೀತಾಗೆ ಅಲ್ಲಿ ಸ್ಟೂಡೆಂಟ್ ಅಲ್ಲ, ತಾನೊಬ್ಬ ತಾಯಿ. ಹಾಗಾಗಿ ಇದು ನೀನೇ ಕಣೆ, ಇದು ನೀ ನನ್ನ ಮಗಳು ನೀನು ಅಂತ ಹೇಳ್ತಾಳೆ. ಸೀತಾ ಪದೇ ಪದೇ ಮಗಳು ಅನ್ಬೇಡ, ಎದುರುತ್ತರವನ್ನು ಕೊಡಬೇಡ, ನಿನ್ನ ಮಗಳು ಇಲ್ಲ ಏನೂ ಇಲ್ಲ ಅಂತ ಸೀ ಸಿಹಿ ಸೀತಾಗೆ ಬೈತಾಳೆ. ಅದನ್ನು ನೋಡಿದಂಥ ಕೇಳಿಸ್ಕೊಂಡಂಥ ಸೀತಾಗೆ ಒಂದು ಟೈಪ್ ಮುಜುಗರ ಆಗುತ್ತೆ. ಹಾಗೆ ಎಲ್ಲರೂ ಅದನ್ನು ದಿಟ್ಟಿಸಿ ನೋಡ್ತಿರ್ತಾರೆ. ಆಗ ಹೌದು ಕಣೆ ಹೌದು, ನಾವಿರೋದೇ ಮಕ್ಕಳನ್ನ ಹೆತ್ತು ಬೇರೆಯವರಿಗೆ ಕೊಡೋದಕ್ಕೆ ಅಂತ ದುಃಖದಿಂದ ಹೇಳಿ ಅಲ್ಲಿಂದ ಹೋಗಿಬಿಡ್ತಾಳೆ. ಆಗ ಸಿಹಿಗೂ ಸಹ ಅಳು ಬರುತ್ತೆ, ಕೋಪ ಬರುತ್ತೆ. ಅದನ್ನು ತಾಳ್ಕೊಂಡು ಹಾಗೆ ಹೋಗ್ತಾರೆ. ಅಲ್ಲಿಗೆ ಅದನ್ನು ಮುಗಿಸಿ ಸುಮ್ಮನೆ ಆಗಿರ್ತಾರೆ. ಈ ಕಡೆ ಭಾರ್ಗವಿ ಸೀತಾ ಒಂದು ಹಿನ್ನೆಲೆಯನ್ನು ಕೆತ್ಕೋದಕ್ಕೆ ಅಂತ ಅನಂತಲಕ್ಷ್ಮಿ ಹತ್ರ ಬಂದಿರ್ತಾಳೆ. ಆದರೆ ಅನಂತಲಕ್ಷ್ಮಿ ಅಪಾಯಿಂಟ್ಮೆಂಟ್ ಇಲ್ಲ ಅಂತ ಅನಂತಲಕ್ಷ್ಮಿಯ ಪಿ ಎ ಹೇಳಿದರು. ಅದನ್ನು ಯಾವುದನ್ನು ಲೆಕ್ಕಿಸದೆ ಡೈರೆಕ್ಟಾಗಿ ಅನಂತಲಕ್ಷ್ಮಿ ಕ್ಯಾಬಿನ್ಗೆ ಹೋಗಿ ಅನಂತಲಕ್ಷ್ಮಿಯನ್ನು ಮಾತಾಡಿಸ್ತಾರೆ. ಹಾಯ್, ಹೇಗಿದ್ದೀರಾ ಭಾರ್ಗವಿ, ಈಗ ಬಂದ್ರಾ, ಬನ್ನಿ, ಏನು ವಿಷಯ, ಮನೆಗೆಲ್ಲ ಆರಾಮ? ಆ್ಯಕ್ಚುಲಿ ನಾವು ಯಾವಾಗಲೂ ಮೀಟ್ ಆಗ್ತಿದ್ದಿದ್ದು ನಮ್ಮ ನಮ್ಮ ಮನೆಗಳಲ್ಲಿ, ಇಲ್ಲಾಂದರೆ ಲೇಡೀಸ್ ಕ್ಲಬ್ಬಲ್ಲಿ. ಇವತ್ತೇನು ಸಡನ್ನಾಗಿ ಕ್ಲಿನಿಕ್ಕಿಗೆ ಬಂದುಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ನೀವೊಬ್ಬರೇ ಬಂದಿದ್ದೀರಾ ಅಥವಾ ಸೀತಾನೂ ಕರ್ಕೊಂಡು ಬಂದಿದ್ದೀರಾ, ಹೇಗಿದ್ದಾರೆ ಸೀತಾ ನಿಮ್ಮ ಸೊಸೆ ಅಂತ ಕೇಳ್ತಾರೆ. ಪರವಾಗಿಲ್ವೇ, ಒಂದೇ ಒಂದು ಸತಿ ನೋಡಿದ್ರೂ ಸೀತಾನ ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ, ಏನೋ ಭಾಳ ದಿವಸದಿಂದ ಪರಿಚಯ ಇರೋ ಥರ ಅಂತ ಹೇಳ್ತಾರೆ. ಆಗ ಅನಂತಲಕ್ಷ್ಮಿ, ಹಾಗೇನಿಲ್ಲ, ಮರೆಯುವಂಥ ಹೆಸರು ಅವಳದಲ್ಲ, ಮರೆಯುವಂಥ ಹೆಣ್ಣು ಅವಳಲ್ಲ, ಸೋ ಸಿಂಪಲ್ ಸೀತಾ ಅಂತ ಹೇಳ್ತಾರೆ. ಹಾಗೆ ನೀವ್ಯಾಕೆ ನಾನು ಸೀತಾಗೆ ಸೀತಾ ವಿಷಯನೇ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಕೇಳಿದ್ರಿ ಅಂತ ಭಾರ್ಗವಿ ಅನಂತಲಕ್ಷ್ಮಿಯನ್ನು ಕೇಳ್ತಾರೆ. ಹಾಗೇನಿಲ್ಲ, ನೀವು ಎರಡು ಮೂರು ಸತಿ ಸೀತಾ ವಿಷಯನೇ ಮಾತಾಡ್ತಿದ್ದಿಲ್ಲ, ಹಾಗಾಗಿ ನಾನು ಆ ಒಂದು ಸೀತಾ ವಿಷಯ ಮಾತಾಡೋದಕ್ಕೆ ಬಂದಿರ್ಬೋದು ಅಂತ ಕೇಳಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಸೊ ವೆರಿ ಸ್ಮಾರ್ಟ್ ಅನಂತಲಕ್ಷ್ಮಿ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು, ನಾನು ಸೀತಾ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ, ಬೇರೆ ಕಪಲ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಡಾಕ್ಟರ್ ಅನಂತಲಕ್ಷ್ಮಿ ಮುಂದೆ ಭಾರ್ಗವಿ ಹೇಳ್ತಾರೆ. ಬೇರೆ ಕಪಲ್ಲ ಯಾರು ಅಂತ ಕೇಳ್ತಿದ್ದಾರೆ. ಅವರು ನಿಮ್ಗೆ ಚೆನ್ನಾಗಿ ಗೊತ್ತು, ಡಾಕ್ಟರ್ ಶ್ಯಾಮ್ ಅಂಡ್ ಶಾಲಿನಿ ಅಂತ ಹೇಳಿದ ತಕ್ಷಣ ಡಾಕ್ಟರ್ ಅನಂತಲಕ್ಷ್ಮಿ ಅವ್ರ ಬಗ್ಗೆ ನನ್ನ ಹತ್ರ ಏನೂ ಮಾತಾಡಬೇಡ ಅಂತ ಎದ್ದು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಭಾರ್ಗವಿಗೆ ಕೋಪ ಬರುತ್ತೆ. ಇದನ್ನು ಇಲ್ಲಿಗೆ ಬಿಡಬಾರ್ದು, ಇದರ ಹಿನ್ನೆಲೆ ಏನು, ಏನಾಗಿದೆ ಇವ್ರ ಮಧ್ಯೆ ಅನ್ನೋದನ್ನು ಕೆದಕಬೇಕು ಅಂತಲೇ ರುದ್ರಪ್ರತಾಪ್ಗೆ ಫೋನ್ ಮಾಡ್ತಾಳೆ. ರುದ್ರಪ್ರತಾಪ್ಗೆ ಸಿಹಿ ಫೋಟೋ ತಗೊಂಡು, ನೀನು ಈಗಲೇ ಈ ಕೆಲಸನ ಸ್ಟಾರ್ಟ್ ಮಾಡಬೇಕು, ನೀನೇನು ಮಾಡ್ತಿ ಹೇಗೆ ಮಾಡ್ತಿ ನನಗೆ ಗೊತ್ತಿಲ್ಲ, ಆ ಸಿಹಿ ತಂದೆ ಯಾರು ಅನ್ನೋದನ್ನು ನೀನು ಕಂಡುಹಿಡಿಬೇಕಂತ ಹೇಳ್ತಾಳೆ. ಆಗ ರುದ್ರ ಪ್ರತಾಪ್ ಡ್ರಾಯಿಂಗ್ ಮಾಡೋರ ಹತ್ರ ಹೋಗಿ ಸಿಹಿ ಫೋಟೋನ ಮೊಬೈಲಲ್ಲಿ ತಗೊಂಡು ಈ ಹುಡುಗಿಗೆ ಮ್ಯಾಚ್ ಆಗುವಂಥ ಒಂದು ಅಪ್ಪನ ಕರೆಕ್ಟಾಗಿ ಮ್ಯಾಚ್ ಆಗಬೇಕು, ಆ ರೀತಿ ಇರೋ ಫೋಟೋನ ನೀವು ಸ್ಕೆಚ್ ಮಾಡಿ ಕೊಡಬೇಕು ಅಂತ ಹೇಳ್ತಾರೆ. ಆ ಫೋಟೋನ ನೋಡಿದಂಥ ಸ್ಕೆಚರು ಅದೇ ರೀತಿ ಇರುವಂಥ ಡಾಕ್ಟರ್ ಶ್ಯಾಮ್ ಚಿತ್ರ ಇರುವಂಥ ಒಂದು ಸ್ಕೆಚನ್ನು ಹಾಕಿ ಕೊಡ್ತಾರೆ. ಅದನ್ನು ಭಾರ್ಗವಿಗೆ ರುದ್ರ ಪ್ರತಾಪ್ ಕಳಿಸ್ಕೊಡ್ತಾರೆ. ಇನ್ನೇನು ಆ ಸ್ಕೆಚ್ಚಿಗೂ ಆಮೇಲೆ ಡಾಕ್ಟರ್ ಶ್ಯಾಮ್ಗೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಗಾಗಿ ಡಾಕ್ಟರ್ ಶ್ಯಾಮೇ ಸಿಹಿಯ ತಂದೆ ಅನ್ನೋದರಲ್ಲಿ ಭಾರ್ಗವಿಗೆ ಕರೆಕ್ಟಾಗಿ ಕ್ಲಾರಿಫಿಕೇಷನ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಅನಂತಲಕ್ಷ್ಮಿನೇ ಸೀತಾ ಡೆಲಿವರಿ ಮಾಡಿರೋದು ಅನ್ನೋದು ಡಾಕ್ ಭಾರ್ಗವಿಗೆ ಗೊತ್ತಿದ್ರೂ ಸೀತಾಗೆ ಬೇಕು ಬೇಕು ಅಂತ, ನಿಂದು ನಾರ್ಮಲ್ ಡೆಲಿವರಿನ, ನಿನಗೆ ಯಾವ ಡಾಕ್ಟ್ರ್ ಡೆಲಿವರಿ ಮಾಡಿದ್ದು, ಅವಾಗ ನಿನ್ನ ಗಂಡ ಇದ್ರಾ, ನಿಮ್ಮ ಅತ್ತೆ ಇದ್ರಾ ನೀನು ಡೆಲಿವರಿ ಆದಾಗ, ನೀನು ಡೆಲಿವರಿ ಹೇಗಾಯಿತು, ಅದ್ರದ್ದೇನು ನನಗೆ ಗೊತ್ತೇ ಇಲ್ಲ, ನೀನು ಹೇಳೇ ಇಲ್ಲ ಅಂತ ಸೀತಾಗೆ ಆ ಪ್ರಶ್ನೆಯನ್ನು ಕೇಳಿ ಈ ಕಡೆ ಸೀತಾಗೆ ಶಾಕನ್ನು ಸಹ ಮಾಡಿದಾಳೆ ಭಾರ್ಗವಿ. ಇನ್ನೊಂದು ಕಡೆ ಈ ಕಡೆ ರುದ್ರ ಪ್ರತಾಪ್ ಸಿಹಿ ಫೋಟೋ ಇಟ್ಕೊಂಡು ಅದರ ಪಕ್ಕದಲ್ಲೇ ಹೋಲುವಂಥ ಡಾಕ್ಟರ್ ಶ್ಯಾಮ್ ಚಿತ್ರವನ್ನು ಸ್ಕೆಚ್ ಹಾಕಿಸಿ ತಂದಿದ್ದಾರೆ. ಇದೆಲ್ಲದರ ಒಂದು ಮುಂದಿನ ಎಪಿಸೋಡ್ಗಳಲ್ಲಿ ಯಾವ ರೀತಿ ತಿರುವು ಸಿಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ಸಿಹಿ ತಂದೆನೇ ಶ್ಯಾಮ್ ಅಂತ ವಿಷಯ ಗೊತ್ತಾತಂದರೆ ಡಾಕ್ಟರ್ ಅನಂತಲಕ್ಷ್ಮಿ ಬಾಯಿ ಬಿಡಲೇಬೇಕಾಗುತ್ತೆ ಅಲ್ವಾ ಎಲ್ಲ ಸತ್ಯನೂ. ಡಾಕ್ಟರ್ ಅನಂತಲಕ್ಷ್ಮಿ ಎಲ್ಲ ಸತ್ಯ ಹೇಳ್ತಾರಾ, ಸೀತಾ ಸಿಹಿನ ಬಿಟ್ಕೊಡ್ತಾಳ? ಮುಂದೆ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಹೋಗುತ್ತೆ ಅನ್ನೋದನ್ನು ನಾನು ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದುವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.